ರಾಜು, ಭಾಗ್ಯಮ್ನವ್ರೆ.
ಓ, ಚಂದ್ರಶೇಖರ್ ಅವರು, ಬನ್ನಿ ಕುತ್ಕೊಳ್ಳಿ. ಚಂದ್ರಶೇಖರ್ ಮನೆಗೆ ಬಂದಿದ್ದಾರೆ ಅಂತ ಗೊತ್ತಾದ ತಕ್ಷಣ ಭಾವನೆಗೆ ತುಂಬಾನೇ ಕೋಪ ಬರುತ್ತೆ. ಅದೇನು ಅಂತ ಸಂಬಂಧ ತೋರಿಸಿದ್ರು ಇವ್ರು, ನನಗೆ ಒಂದು ಅರ್ಥನೇ ಆಗ್ತಿಲ್ಲ.
ಭಾಗ್ಯಮ್ನವ್ರೆ, ಮುಂದಿನ ವಾರ ಒಳ್ಳೆ ಮುಹೂರ್ತ ಇದೆ, ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ ಅಂತಿದ್ದಾರೆ ಹುಡುಗನ ಮನೆಯವರು. ನೀವೇನಂತೀರಾ?
ಮುಂದಿನ ವಾರನ? ಆ, ನೋಡೋಣ, ಇವ್ರನ್ನ ಕೇಳ್ತೀನಿ. ಅಷ್ಟರಲ್ಲಿ ದುಡ್ಡು ಅಡ್ಜಸ್ಟ್ ಆದ್ರೆ ಮತ್ತೆ ಮಾಡ್ಬಿಡೋಣ.
ಸರಿ ಸರಿ, ಅದನ್ನ ಹೇಳೋಣ ಅಂತಾನೆ ಬಂದೆ. ನನಗೆ ತುಂಬಾನೇ ಕೆಲಸ ಇದೆ, ನಾನು ನಿನ್ ಬರ್ತೀನಿ.
ಹಾ ಸರಿ. ಈ ವಯ್ಯಂಗ್ ದುಡ್ಡಿನ ಭೂತ ಹಿಡ್ಕೊಂಡಿದ್ಯೋ ಅಥವಾ ಹುಡ್ಗನ್ ಮನೆಯವ್ರಿಗೆ ಹಿಡ್ಕೊಂಡಿದ್ಯೋ ಒಂದು ಅರ್ಥ ಆಗ್ತಿಲ್ಲ. ದುಡ್ಡು ಅನ್ನೋ ಪದ ಬಿಟ್ರೆ ಬೇರೆ ಮಾತಾಡಲ್ವಲ್ಲ ಇವರು.
ಭಾಗ್ಯ.
ರೀ, ಚಂದ್ರಶೇಖರ್ ಅವ್ರು ಸಿಕ್ಕಿದ್ರಾ?
ಇಲ್ಲ, ಇಲ್ಲಿ ಬಂದಿದ್ ನಾವು.
ಹಾ ರೀ, ಇಲ್ಲಿ ಬಂದಿದ್ರು. ಮುಂದಿನ ವಾರ ಒಂದು ಒಳ್ಳೆ ಮುಹೂರ್ತ ಇದೆ, ಆ ಮುಹೂರ್ತದಲ್ಲೇ ಮದ್ವೆ ಮಾಡಿ ಮುಗಿಸ್ಬಿಡೋಣ, ಏನಂತೀರಾ ಅಂತ ಕೇಳಿದ್ರು. ಅಷ್ಟರಲ್ಲಿ ದುಡ್ಡು ಅಡ್ಜಸ್ಟ್ ಆದ್ರೆ ಮ್, ಮಾಡೋಣ ಅಂತ ಹೇಳ್ದೆ. ನಿಮ್ಮನ್ನ ಕೇಳಬೇಕು ಅಂತಾನು ಹೇಳಿದ್ದೀನಿ.
ಭಾಗ್ಯ, ನಮ್ಮ ಭಾವನನ ಅದೃಷ್ಟ ತುಂಬಾ ಚೆನ್ನಾಗಿದೆ. ಜಮೀನ ಬೋಗ್ಯಕ್ಕೆ ಹಾಕಿದ್ದೀನಿ, ನಾಳೆನೇ ನನಗೆ ದುಡ್ಡು ಸಿಗುತ್ತೆ.
ನನ್ನ ಮದ್ವೆಗೋಸ್ಕರ ಜಮೀನ ಭೋಗ್ಯಕ್ಕೆ ಹಾಕ್ತಿದಾರ? ಇಷ್ಟೆಲ್ಲ ಅಪ್ಪ ಅಮ್ಮಂಗೆ ಹಿಂಸೆ ಕೊಟ್ಕೊಂಡು ನಾನು ಮದ್ವೆ ಮಾಡ್ಕೋಬೇಕಾ? ಸರಿ, ಹಾಗಿದ್ರೆ ನಾನು ನೈನಂಗೆ ಫೋನ್ ಮಾಡಿ ನಾಳೆ ನಾಳೆದ್ರಲ್ಲಿ ಹೊರಟು ಬಾ ಅಂತ ಹೇಳ್ತೀನಿ.
ನಾಳೆ ನಾಳಿದ್ರಲ್ಲಿ ಏನೋ, ಇವತ್ತೇ ಹೊರಟು ಬರಕ್ ಹೇಳು. ಅವಳು ಬರೋದೇ ಸಂಜೆ ಆಗುತ್ತಲ್ಲ.
ಅದು ಸರಿನೇ. ಅಂದ್ರೆ ಇವತ್ತೇ ಅಕ್ಕನ್ನು ಕರೆಸ್ತಿದಾರ? ಇನ್ನೊಂದು ವಾರದಲ್ಲಿ ಮದ್ವೆ ಅಂದ್ರೆ ನನಗಂತೂ ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನನ್ನ ಮನ್ಸಲ್ಲಿ ಆಗ್ತಿರೋ ಗೊಂದಲನ ನಾನು ಯಾರ ಹತ್ರ ಹೇಳಿ? ಇವರೆಲ್ಲ ಮದ್ವೆ ತರ ತುರಿದಾರೆ. ಒಂದ್ ಕಡೆ ಹುಡ್ಗ ಚೆನ್ನಾಗಿದ್ದಾನೆ ಅನ್ನೋ ಖುಷಿ, ಮತ್ತೊಂದ್ ಕಡೆ ಅವ್ರು ನನ್ನ ಹತ್ರ ಏನೂ ಮಾತೇ ಆಡ್ಲಿಲ್ಲ. ನಾನು ಅಂದ್ರೆ ಅವ್ರಿಗೆ ಇಷ್ಟನೇ ಇಲ್ವೇನೋ ಅನ್ನೋ ಥರ ಇದ್ರು. ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಈ ದುಡ್ಡಿನ ವಿಷಯ ಅಕ್ಕಂಗೆ ಗೊತ್ತಾದ್ರೆ ಮತ್ತೆ ಅದ್ರ ಬಗ್ಗೆನೂ ಗಲಾಟೆ ಆಗುತ್ತೆ. ಇದನ್ನೆಲ್ಲ ನಾನು ಯಾರಿಗೆ ಹೇಳೋದು? ಭುವನ್, ಭುವನ್.
ಏನಮ್ಮ?
ಅಲ್ಲ ಕಣೋ, ಮದ್ವೆಗೆ ಇನ್ನೊಂದು ವಾರ ಅಷ್ಟೇ ಬಾಕಿ ಉಳಿದಿರೋದು. ಹುಡುಗಿಗಿನ್ನೂ ಸೀರೆನೂ ತಂದಿಲ್ಲ. ಸ್ವಲ್ಪ ಅಂಗಡಿ ಕಡೆ ಹೋಗಿ ಬರೋಣ, ಬರ್ತೀಯಾ?
ಅಮ್ಮ, ಅದೆಲ್ಲ ನನಗೆ ಗೊತ್ತಾಗಲ್ಲ. ಬೇಕಿದ್ರೆ ದುಡ್ಡು ಕೊಡ್ತೀನಿ, ನೀನೇ ಹೋಗಿ ಅದೇನೇನು ಬೇಕು ಎಲ್ಲ ತಗೊಂಡ್ ಬಾ. ನನಗಂತೂ ಆಗಲ್ಲ.
ಅಲ್ಲ ಕಣೋ, ಎಲ್ಲದಕ್ಕೂ ನಾನು ಒಬ್ಳೇ ಓಡಾಡ್ಬೇಕು ಅಂದ್ರೆ ಕಷ್ಟ ಆಗಲ್ವಾ? ನನ್ನನ್ನೇನು ಚಿಕ್ಕ ಹುಡುಗಿ ಅಂತ ಅನ್ಕೊಂಡಿದ್ಯಾ ನೀನು?
ಹ್ಮ್ ಇವತ್ತು ನಿನಗೆ ಗೊತ್ತಾಗ್ತಿದ್ಯಾ ನೀನು ಹುಡುಗಿ ಅಲ್ಲ ಅಂತ? ನಾನು ಅವತ್ತೇ ಹೇಳ್ದೆ, ದುಡ್ಡು ಕೊಟ್ಬಿಡಿ, ಅವ್ರಿಗೆ ಯಾವ ಕಲರ್ ಇಷ್ಟನೋ ಅದು ಯಾವ ಥರ ಪ್ಯಾಟರ್ನ್ ಇಷ್ಟನೋ ಅವರೇ ಸೀರೆಗಳು ತಗೊಳ್ಳಿ ಅಂತ. ಅದನ್ನು ಕೇಳಿಲ್ಲ. ಈಗ ನೋಡಿದ್ರೆ ನನ್ನನ್ನು ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತೀಯ.
ಸರಿ, ಆ, ಇನ್ನೂ ಕಾಲ ಮಿಂಚಿಲ್ಲ. ಆ, ಇವಾಗ ನಾನು ನೀನು ಹುಡುಗಿ ಮನೆಗೆ ಹೋಗಿ ದುಡ್ಡು ಕೊಟ್ಬಿಟ್ಟು ಬಂದ್ಬಿಡೋಣ. ಅವಳು ಸೀರೆ ತಗೊಂಡು ಬ್ಲೌಸ್ ಎಲ್ಲ ಹೊಲ್ಸ್ಕೊಳ್ಳಿ.
ಸರಿ ಆಯ್ತು, ಒಂದು ನಿಮಿಷ ಇರು, ರೆಡಿಯಾಗಿ ಬರ್ತೀನಿ.
ಸರಿ.
ಇದೇ ಯೋಚನೆಲಿ ಎರಡು ಮೂರು ದಿನ ಆಯ್ತು ಕಾಲೇಜ್ಗೆ ಹೋಗಿ. ಇವತ್ತಾದ್ರೂ ಕಾಲೇಜ್ಗೆ ಹೋಗಿ ಬರಬೇಕು. ಭಾವನಾ ಬೇಗ ಬೇಗ ರೆಡಿಯಾಗಿ ಕಾಲೇಜ್ ಕಡೆ ಹೋಗ್ತಾಳೆ. ಭಾವನಾ ಕಾಲೇಜ್ ಕಡೆಗೆ ಹೋಗಿ ಸ್ವಲ್ಪ ಹೊತ್ತಾದ್ಮೇಲೆ ಭುವನ್ ಹಾಗೆ ಅವ್ರ ತಾಯಿ ಭಾವನಾ ಮನೆಗೆ ಬರ್ತಾರೆ. ಬೀಗ್ರೆ, ಓ ಬನ್ನಿ ಬನ್ನಿ ಕೂತ್ಕೊಳ್ಳಿ. ಕ್ಷಮಿಸಿ, ನಾನೇನೋ ಯೋಚನೆ ಮಾಡ್ತಿದ್ದೆ, ನೀವು ಬಂದಿದ್ದು ಗೊತ್ತಾಗ್ಲಿಲ್ಲ. ಬನ್ನಿ ಕೂತ್ಕೊಳ್ಳಿ. ಇಲ್ಲಿ ಪರವಾಗಿಲ್ಲ. ಅದು ಮುಂದಿನ ವಾರನೇ ಮದುವೆ ಇರೋದ್ರಿಂದ ಹುಡುಗಿಗೆ ಸೀರೆಗಳೆಲ್ಲ ತರಬೇಕಲ್ವಾ, ಅದಕ್ಕೆ ಭಾವನಾಗೆ ಯಾವ ಕಲರ್ ಇಷ್ಟ ಏನು ನಮಗೆ ಗೊತ್ತಿಲ್ವಲ್ಲ, ಅದಕ್ಕೆ ನಾನು ಅನ್ಕೊಂಡೆ ದುಡ್ಡು ಕೊಟ್ಬಿಡೋಣ, ಅವಳಿಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನೇ ತಗೊಳ್ಳಿ ಅಂತ. ಹಾಗಾಗಿ ಬಂದ್ವಿ ಅಷ್ಟೇ. ಹೌದಾ, ಇಲ್ಲಿ ನೀವು ಕೂತ್ಕೊಳ್ಳಿ. ಇಲ್ಲ ಬೀಗ್ರೆ, ನಾವೀಗಲೇ ಹೊರಡಬೇಕು. ಮದುವೆ ಕೆಲಸ ಇನ್ನೂ ಏನೇನೂ ಆಗಿಲ್ಲ. ಭಾವನಾ ಮದುವೆ ಅಷ್ಟೊತ್ತಿಗೆ ಬ್ಲೌಸ್ ಎಲ್ಲ ಹೊಲ್ಸ್ಕೋಬೇಕಲ್ಲ, ಅದಕ್ಕೆ ಸೀರೆಗೆ ದುಡ್ಡು ಕೊಟ್ಟು ಹೋಗೋಣ ಅಂತ ಬಂದ್ವಿ. ಅದು ಸರಿ, ಭಾವನಾ ಎಲ್ಲಿ? ಅವಳು ಕಾಲೇಜ್ಗೆ ಹೋಗಿದ್ದಾಳೆ. ಮೂರ್ನಾಲ್ಕು ದಿವಸದಿಂದ ಸರಿಯಾಗಿ ಕ್ಲಾಸೇ ಅಟೆಂಡ್ ಮಾಡಿರ್ಲಿಲ್ಲ ಅವಳು, ಅದಕ್ಕೆ ಇವತ್ತು ಹೋಗಿ ಬರ್ತೀನಿ ಅಮ್ಮ ಅಂತ ಹೋದ್ಲು. ಹೌದಾ, ಸರಿ, ಅವಳನ್ನ ಕೇಳಿದೆ ಅಂತ ಹೇಳಿ. ಭುವನ್, ದುಡ್ಡು ಕೊಡಪ್ಪ. ಹಾ ಅಮ್ಮ, ತಗೊಳ್ಳಿ ಅತ್ತೆ. ಸರಿ ಬೀಗ್ರೆ, ನಾವಿನ್ ಬರ್ತೀವಿ. ಆಯ್ತು, ಹೋಗಿ ಬನ್ನಿ. ಚಂದ್ರಶೇಖರ್ ಅವ್ರು ಹೇಳ್ದಂಗೆ ಹುಡ್ಗ ಅಂತೂ ಅಪ್ಪಟ ಚಿನ್ನ. ಎಷ್ಟು ಬೇಕೋ ಅಷ್ಟೇ ಮಾತು, ಒಳ್ಳೆ ನಡತೆ, ಗುಣ, ಸ್ವಭಾವ ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ನಮ್ಮ ಭಾವನಾ ಇಂಥ ಹುಡುಗನ್ ಪಡೆಯೋಕೆ ಅದೃಷ್ಟ ಮಾಡಿದ್ಲು. ಭಾವನಾ ಕಾಲೇಜಿಗೇನೋ ಬರ್ತಾಳೆ, ಆದ್ರೆ ಅವಳ ಮನ್ಸೆಲ್ಲ ಭುವನ್ ಬಗ್ಗೆನೇ ಯೋಚನೆ ಮಾಡ್ತಾ ಇರುತ್ತೆ. ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದ್ಮೇಲೆ ಭಾವನಾ ಟಿವಿ ನೋಡ್ತಾ ಇರ್ತಾಳೆ. ಭಾವನಾ, ಯಾವಾಗ ಬಂದೆ ಕಾಲೇಜಿಂದ? ನೀನ್ ಬಂದಿದ್ದೇ ಗೊತ್ತಾಗ್ಲಿಲ್ಲ. ಆವಾಗ್ಲೇ ಬಂದೆ ಅಮ್ಮ. ಹೌದಾ, ಯಾಕೆಷ್ಟು ಬೇಜಾರಾಗಿದ್ಯಾ? ಏನಾಯ್ತು? ಏನಿಲ್ಲ ಅಮ್ಮ, ಯಾಕೋ ತಲೆನೋವು ಅಷ್ಟೇ. ನಾನೀಗ ಹೇಳೋ ವಿಷಯ ನೀನ್ ಕೇಳಿದ್ರೆ ನಿನ್ ತಲೆನೋವೆಲ್ಲ ಹಾರಿ ಹೋಗುತ್ತೆ. ಏನಮ್ಮ ಅದು? ಅದೇನಂದ್ರೆ, ಇವತ್ತು ಭುವನ್ ಮತ್ತೆ ಭುವನ್ ತಾಯಿ ಇಬ್ರು ನಮ್ಮ ಮನೆಗೆ ಬಂದಿದ್ರು. ಯಾಕೊತ್ತಾ, ಮದ್ವೆಗೆ ನಿನ್ಗೆ ಸೀರೆಗಳು ತೆಗಿಬೇಕಲ್ಲ, ಅದಕ್ಕೆ ದುಡ್ಡು ಕೊಟ್ಟು ಹೋಗಿದ್ದಾರೆ. ನಿನ್ಗಿಷ್ಟ ಬಂದಿದ್ದ ಕಲರು ಡಿಸೈನೇ ತಗೊಳ್ಳಿ ಅಂತ. ಏನು, ಹುಡ್ಗ ಮತ್ತೆ ಹುಡ್ಗನ್ ತಾಯಿ ನಮ್ಮನೆಗೆ ಬಂದಿದ್ರಾ? ಹೌದು, ಅವರು ನಿನ್ ಸೀರೆಗಳು ತಗೊಳಕ್ಕೆ ಅಂತ ದುಡ್ಡು ಕೊಟ್ಟು ಹೋಗಿದ್ದಾರೆ. ಬೇಗ ನಡಿ, ಇಬ್ರು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ. ಅಯ್ಯೋ, ದಿನ ಮನೇಲೇ ಇರ್ತಿದ್ದೆ, ಇವತ್ತು ಮೈಂಡ್ ಡೈವರ್ಟ್ ಆಗ್ಲಿ ಅಂತ ಕಾಲೇಜ್ ಕಡೆ ಹೊರಟೆ. ಅವರು ಇವತ್ತೇ ಬರ್ಬೇಕಾ? ಅದು ಅಲ್ಲದೆ ದುಡ್ಡು ಬೇರೆ ಕೊಟ್ಟು ಹೋಗಿದ್ದಾರೆ ಸೀರೆಗಳು ತಗೊಳಕ್ಕೆ. ಒಂದು ಅರ್ಥನೇ ಆಗ್ತಿಲ್ಲಪ್ಪ. ಭಾವನಾ? ಹಾ ಬಂದೆ ಅಮ್ಮ.
ಅಮ್ಮ, ನೈನಾ, ಬಾ ಬಾ ಕೂತ್ಕೋ. ಏನೇ ಭಾವನಾ, ಮದ್ವೆ ಫಿಕ್ಸ್ ಆಗಿದೆ ಅಂತ ಜಂಬ ಬಂದ್ಬಿಡ್ತಾ? ಆಗ್ಲೇ ಮಾತಾಡ್ತಾನೆ ಇಲ್ಲ ನನ್ನ ಹತ್ರ. ಹಾಗೇನಿಲ್ಲಕ್ಕ, ನೀನ್ ಬಂದಿರೋ ಖುಷಿಗೆ ನನಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಅಷ್ಟೇ. ಹ್ಮ್ ಇನ್ನು ನಮ್ ಜೊತೆ ಎಲ್ಲಪ್ಪ ಇರುತ್ತೆ ನಿನ್ ಮಾತುಕತೆ, ಎಲ್ಲ ನಿನ್ ಗಂಡನ್ ಜೊತೆ ಅಷ್ಟೇ. <laughs> ನೈನಾ, ಅಳಿಯಂದ್ರು ಬರ್ಲಿಲ್ವಾ? ಇಲ್ಲ ಅಮ್ಮ, ಅವ್ರಿಗೇನೋ ಕೆಲಸ ಇದೆ. ಅತ್ತೆ ಮಾವ ಇವರು ಎಲ್ಲ ನಾಳೆ ಮದ್ವೆ ಅನ್ಬೇಕಾದ್ರೆ ಬರ್ತಾರೆ. ಹೋಗ್ಲಿ ಬಿಡು, ನಿನ್ನನ್ನಾದ್ರೂ ಒಂದ್ ವಾರ ಮುಂಚೆ ಕಳಿಸ್ಕೊಟ್ಟಿದಾರಲ್ಲ, ಅಷ್ಟೇ ಸಾಕು. ಸರಿ ಬಾ, ಕಾಫಿ ಕೊಡ್ತೇನೆ, ಹಾಗೆ ಏನಾದ್ರೂ ಲೈಟಾಗಿ ತಿನ್ನುವಂತೆ. ನಾನು ಭಾವನಾ ಇಬ್ರು ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ವಿ. ಅಮ್ಮ, ನೀವಿಬ್ರು ಶಾಪಿಂಗ್ ಹೋಗಿ ಬನ್ನಿ, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ, ನನಗೆ ತುಂಬ ಸುಸ್ತಾಗ್ತಿದೆ ಜರ್ನಿ ಮಾಡಿ. ಸರಿ ಆಯ್ತು ಅಕ್ಕ, ಶಾಪಿಂಗಿಗೆ ಹೋಗಿ ಬರ್ತೀನಿ. ಸರಿ. ಓಹ್, ಮದ್ವೆಗೆ ಮುಂಚೆನೆ ಹೀಗೆ, ಇನ್ನು ಮದ್ವೆ ಆದ್ಮೇಲೆ ಇನ್ ಹೇಗೆ ಆಡ್ತಾಳೋ? ಈಗಲೇ ಮಾತೇ ಆಡಲ್ಲ. ಇವಳು ಗಂಡ ಆಗೋನು ಒಂದ್ ರೂಪಾಯಿ ದುಡ್ಡಿಸ್ಕೊಳ್ದೆ ಮದ್ವೆ ಮಾಡ್ಕೋತಿದ್ದಾನೆ ಅಂತ ಭಾರಿ ಕೊಬ್ಬಿ ಇವಳಿಗೆ. ಅದಕ್ಕೆ ನನ್ನ ಹತ್ರ ಏನು ಮಾತಾಡ್ದೆ ಶಾಪಿಂಗ್ ಹೋಗಿ ಬರ್ತೀನಿ ಅಂತ ಹೋಗಿದ್ದು. ಮದ್ವೆಗೆ ಅಂತ ಒಂದ್ ವಾರ ಮುಂಚೆ ಭಾವನಾ ಅಕ್ಕ ನಯನ ಬಂದಿದ್ದು ಆಯ್ತು. ಮದ್ವೆ ಶಾಪಿಂಗು ಅದು ಇದು ಅಂತ ಹಾಗೂ ಹೀಗೂ ಒಂದ್ ವಾರ ಕಳೆದೇ ಹೋಗುತ್ತೆ. ಭುವನ್ ಭಾವನಾ ಮದ್ವೆ ದಿನ ಬಂದೇ ಬಿಡುತ್ತೆ. ಮದ್ವೆ ದಿನ ಭುವನ್ ತನ್ನ ಫ್ರೆಂಡ್ಸ್ನ, ಸಂಬಂಧಿಕರನ್ನ ಎಲ್ಲರನ್ನೂ ತುಂಬಾ ಚೆನ್ನಾಗಿ ಮಾತಾಡಿಸ್ತಾನೆ. ಆದ್ರೆ ಭಾವನಾ ಜೊತೆ ಒಂದು ಮಾತು ಆಡಿರಲ್ಲ. ಅವಳ ಮುಖನೂ ಸರಿಯಾಗಿ ನೋಡ್ತಾ ಇರಲ್ಲ ಅವನು. ಭುವನ್.
ಹಾ, ಬಂದೆ.
ಅಲ್ಲ, ಅವ್ರ ಅಮ್ಮ ಕೂಗಿದ್ರು ಅಂತ ತಕ್ಷಣ ಹೊರಟೇ ಬಿಟ್ರಲ್ಲ ಇವರು. ಒಂದು ಮಾತು ನನಗೆ ಅಮ್ಮ ಏನಕ್ಕೋ ಕರಿತಿದ್ದಾರೆ, ನಾನು ಹೋಗಿ ಬರ್ತೀನಿ ಅಂತ ಹೇಳಲೇ ಇಲ್ವಲ್ಲ. ಮದ್ವೆ ಎಲ್ಲ ಮುಗಿದ್ಮೇಲೆ ಭಾವನಾ, ನಿನ್ನ ಬಿಟ್ಟು ಹೋಗ್ತಿದೀವಿ ಅಂತ ಬೇಜಾರು ಮಾಡ್ಕೋಬೇಡಮ್ಮ, ಒಂದು ಒಳ್ಳೆ ದಿನ ನೋಡಿ ಮನೆ ತುಂಬಿಸ್ಕೋತೀವಿ. ನಿಮ್ಮ ಯಜಮಾನ್ರು ಆಚೆನೇ ಇದ್ದಾರಲ್ಲ, ಅವ್ರನ್ನ ಬರಕ್ ಹೇಳಿ. ಇಲ್ಲ, ಈಗಾಗಲೇ ಹೊತ್ತಾಗಿದೆ, ನಾವು ಹೊರಡಬೇಕು. ಸರಿ, ನಾವೇನು ಬರ್ತೀವಿ. ಸಂತೋಷ, ಹೋಗಿ ಬನ್ನಿ. ಭುವನ್ ತನ್ನ ಹೆಂಡತಿ ಭಾವನಂಗೆ ಒಂದು ಮಾತು ಹೇಳ್ದೆ ಸೀದಾ ಅವ್ರ ಅಮ್ಮನ ಜೊತೆ ಹೋಗ್ತಾನೆ. ರೀ, ನನಗಂತೂ ಓಡಾಡಿ ಓಡಾಡಿ ಕಾಲೆಲ್ಲ ಬಿದ್ದೋಗಿದೆ. ಮೊದಲು ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀನಿ. ಯಾರು ನನ್ನನ್ನು ಎಬ್ಸಕ್ ಬರಬೇಡಿ. ಭಾವನಾ ಭುವನ್ ವಾಪಸ್ ಬಂದು ನನ್ನ ಮಾತಾಡಿಸ್ತಾರೇನೋ ಅಂತ ನೋಡ್ತಾ ಇರ್ತಾಳೆ.
ಭಾವನಾ, ಏನಮ್ಮ ಹೀಗೆ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಿದ್ಯಾ? ನೀನು ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ತಗೋ, ಒಂದೇ ಸಮ ಸಾಕಾಗಿರುತ್ತೆ.
ಸರಿಯಪ್ಪ.
ಅಯ್ಯೋ ದೇವ್ರೆ, ಯಾಕಪ್ಪ ಈ ರೀತಿ ಪರೀಕ್ಷೆ ಮಾಡ್ತಿದ್ಯಾ? ಅಷ್ಟೊತ್ತಿಂದ ನಾನು ಪಕ್ಕದಲ್ಲೇ ನಿಂತ್ಕೊಂಡಿದ್ದೀನಿ, ನನ್ನ ಹತ್ರ ಒಂದು ಮಾತು ಆಡಿಲ್ಲ. ಅವ್ರ ಫ್ರೆಂಡ್ಸ್ ಹತ್ರ ಆದ್ರೆ ಹಲ್ ಕಿರ್ಕೊಂಡು ಮಾತಾಡ್ತಾರೆ. ಇವ್ರು ನನ್ನ ಏನಕ್ಕೆ ಮದುವೆ ಮಾಡ್ಕೊಂಡ್ರು ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಅಟ್ಲೀಸ್ಟ್ ಈಗಲಾದ್ರೂ ನಾನು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬೇಕು ತಾನೆ. ಅಲ್ಲ, ನನ್ನ ಮದುವೆ ಮಾಡ್ಕೊಂಡಿದ್ದು ತವ್ರ ಮನೇಲಿ ಬಿಟ್ಟು ಹೋಗಕ್ಕ? ದುಡ್ಡು ಸಿಕ್ತಲ್ಲ, ಇನ್ನು ನಾನೇನಕ್ಕೆ? ಹ್ಮ್ ಏನಮ್ಮ ಮದ್ವೆ ಹೆಣ್ಣೆ, ಏನಂತಾನೆ ನಿನ್ ಗಂಡ? ಏನೂ ಇಲ್ಲ. ಅಲ್ಲ, ಇವತ್ತು ತಾನೇ ಮದ್ವೆ ಆಗಿದೆ, ನಿನ್ನ ಮನೆ ತುಂಬಿಸ್ಕೊಳ್ಳೋದ್ ಬಿಟ್ಟು ಇಲ್ಲೇ ಬಿಟ್ಟು ಹೋದ್ರಲ್ಲ. ಅದು ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ರಾಹುಕಾಲ ಬಂದ್ಬಿಡುತ್ತೆ, ರಾಹುಕಾಲದಲ್ಲಿ ಯಾಕೆ ಮನೆ ತುಂಬಿಸ್ಕೊಳ್ಳೋದು, ಅದಕ್ಕೆ ಒಂದು ಒಳ್ಳೆ ದಿನ ನೋಡಿ ಮನೆ ತುಂಬಿಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರು. ಅಲ್ಲ ಕಣೆ ಪೂರ್ಣ, ನಾನು ಇಡೀ ಮದ್ವೆಲಿ ನಿಮ್ಮಿಬ್ರನ್ನೇ ನೋಡ್ತಾ ಇದ್ದೆ, ಒಂದ್ಸರಿನೂ ನಿನ್ ಗಂಡ ನಿನ್ ಕಡೆ ತಿರ್ಗೋ ನೋಡ್ಲಿಲ್ಲ, ಮಾತು ಆಡಿಸ್ಲಿಲ್ಲಪ್ಪ, ಅದ್ಯಾಕೆ? ಅವ್ರು ಹಾಗೆ ಅಕ್ಕ, ಅವ್ರಿಗೆ ಸ್ವಲ್ಪ ನಾಚಿಕೆ, ನನ್ನ ಹತ್ರನೂ ಮಾತಾಡಕ್ಕೆ ಸಂಕೋಚ ಮಾಡ್ಕೋತಾರೆ. ಸಂಕೋಚನೋ ಅಥವಾ ಒಂದ್ ರೂಪಾಯಿನೂ ಕೊಡದೆ ಮದ್ವೆ ಮಾಡ್ಕೊಂಡೆ ಅಂತ ಕೋಪನೋ? ಅಕ್ಕ ಹೇಳಿದ ಮಾತು ಕೇಳಿ ಭಾವನಂಗೆ ಬೇಜಾರಾಗುತ್ತೆ, ಕೋಪನೂ ಬರುತ್ತೆ. ನಾನೇನು ಬಿಟ್ಟಿಯಾಗಿ ಮದ್ವೆ ಮಾಡ್ಕೊಂಡಿಲ್ಲ, ಐವತ್ ಸಾವಿರ ರೂಪಾಯಿ ಕೊಟ್ಟೆ ಮಾಡ್ಕೊಂಡಿರೋದು ಅಂತ ಹೇಳೋಣ ಅಂತಾನೂ ಅನ್ಸುತ್ತೆ. ಆದ್ರೆ ಅಕ್ಕ ನನಗ್ ಮಾತ್ರ ಇಪ್ಪತ್ತು ಸಾವಿರ, ನಿನಗೆ ಐವತ್ತು ಸಾವಿರನ ಅಂತ ಬೇಜಾರು ಮಾಡ್ಕೋತಾಳೆ. ಮತ್ತೆ ಮನೇಲಿ ಗಲಾಟೆ ಆಗ್ಬಾರ್ದು ಅಂತ ಅಕ್ಕ ಏನಾದ್ರೂ ಮಾತಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ತಾಳೆ. ಅಯ್ಯಯ್ಯೋ, ಆ ರೀತಿ ಏನೂ ಇಲ್ಲ ಅಕ್ಕ. ಹ್ಮ್ ಸರಿ ಸರಿ. ಕುತ್ತಿಗೆಗೆ ತಾಳಿ ಬೀಳೋದೇ ತಡ, ಆಗ್ಲೇ ತವ್ರ ಮನೇಲಿ ಯಾಕಿದ್ಯಾ, ನಿನ್ ಗಂಡನ ಮನೆಗೆ ಯಾಕೆ ಹೋಗಿಲ್ಲ, ಹಾಗೆ ಹೀಗೆ ಅಂತ ನೂರೆಂಟು ಪ್ರಶ್ನೆ ಮಾಡ್ತಾರೆ. ನಾನೇನು ನಿನ್ ಜೊತೆ ಬರಲ್ಲ ಅಂತ ಹೇಳಿದ್ನ ಅವ್ರಿಗೆ, ಅವರಾಗೆ ಬಿಟ್ಟು ಹೋಗಿದ್ದಾರೆ. ಇನ್ನೊಂದಿನ ಮನೆ ತುಂಬಿಸ್ಕೋತೀನಿ ಅಂತ ಹೇಳೋಗಿದ್ದಾರೆ. ಅಲ್ಲಿವರೆಗೂ ನಾನು ಇಲ್ಲೇ ತಾನೇ ಇರಬೇಕು. ಭಾವನಾ ಊಹೆ ಮಾಡ್ದಂಗೆ ಭುವನ್ಗೆ ಮದುವೆ ಬಗ್ಗೆ ಆಸಕ್ತಿ ಇರಲ್ವಾ? ಅವನ ತಂದೆ ತಾಯಿ ಒತ್ತಾಯಕ್ಕೋಸ್ಕರ ಮದುವೆ ಮಾಡ್ಕೊಂಡಿರ್ತಾನ. ಮುಂದೆ ಭಾವನಾ ಭುವನ್ ಮನೆಗೆ ಹೋಗ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.